ಸ್ನೇಹಿತರೆ, ರಾತ್ರಿ ಮೂರು ಗಂಟೆ, ನೀವು ಗಾಢ ನಿದ್ದೆಯಲ್ಲಿದ್ದೀರಾ. ಆದರೆ ಇದ್ದಕ್ಕಿದ್ದಂತೆ ನಿಮಗೆ ಎಚ್ಚರವಾಗುತ್ತದೆ. ಕಾರಣ ಮೂತ್ರ ವಿಸರ್ಜನೆ. ಇದು ನಿನ್ನೆ ಮೊನ್ನೆಯ ಕಥೆಯಲ್ಲ, ಪ್ರತಿದಿನದ ಅನುಭವ. ಇದೊಂದು ಸಾಮಾನ್ಯ ವಿಷಯ ಎಂದು ನೀವು ನಿರ್ಲಕ್ಷಿಸಿರಬಹುದು. ಆದರೆ ಪ್ರತಿದಿನ ಅದೇ ಸಮಯಕ್ಕೆ, ಅಂದರೆ ಮುಂಜಾನೆ ಮೂರರಿಂದ ಐದು ಗಂಟೆಯ ನಡುವೆಯೇ ನಿಮ್ಮ ನಿದ್ದೆ ಯಾಕೆ ಹಾಳಾಗುತ್ತದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ಇದೊಂದು ಕೇವಲ ಕಾಕತಾಳೀಯವಲ್ಲ, ಬದಲಾಗಿ ವಿಶ್ವದಿಂದ ನಿಮಗೆ ಕಳುಹಿಸಲಾದ ಒಂದು ರಹಸ್ಯ ಸಂಕೇತ ಎಂದರೆ ನೀವು ನಂಬುತ್ತೀರಾ? ಹೌದು ಸ್ನೇಹಿತರೆ, ಇಂದು ನಾವು ಆ ರಹಸ್ಯವನ್ನ ಭೇದಿಸಲಿದ್ದೇವೆ. ಮುಂಜಾನೆ ಮೂರರಿಂದ ಐದರ ನಡುವೆ ನಿಮಗೆ ಎಚ್ಚರವಾಗುವುದು ನಿಮ್ಮ ಆರೋಗ್ಯದ ಸಮಸ್ಯೆಯಲ್ಲ, ಬದಲಾಗಿ ಅದೊಂದು ದೈವಿಕ ಕರೆ, ಅದೊಂದು ಎಚ್ಚರಿಕೆ, ಒಂದು ಸಂದೇಶವಾಗಿರುತ್ತದೆ ಮತ್ತು ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಒಂದು ಸುವರ್ಣಾವಕಾಶ. ಈ ಸತ್ಯವನ್ನ ತಿಳಿದ ನಂತರ ನೀವು ಈ ಘಟನೆಯನ್ನ ಎಂದಿಗೂ ಸಾಮಾನ್ಯವಾಗಿ ಕಾಣುವುದಿಲ್ಲ. ನಮ್ಮ ಪುರಾತನ ಗ್ರಂಥಗಳ ಪ್ರಕಾರ ಮುಂಜಾನೆ ಮೂರರಿಂದ ಐದು ಗಂಟೆಯವರೆಗಿನ ಸಮಯವನ್ನ brahma muhurta ಎಂದು ಕರೆಯಲಾಗುತ್ತದೆ. ಅಂದರೆ ಇದು ಪರಮಾತ್ಮನ ಸಮಯ. ಈ ಸಮಯದಲ್ಲಿ ಸೃಷ್ಟಿಯನ್ನ ನಡೆಸುವ ದೈವಿಕ ಶಕ್ತಿಗಳು ಅತ್ಯಂತ ಜಾಗೃತವಾಗಿರುತ್ತದೆ. ದೇವತೆಗಳು ಮತ್ತು ಋಷಿಮುನಿಗಳು ಸೂಕ್ಷ್ಮ ರೂಪದಲ್ಲಿ ಭೂಮಿಯ ಮೇಲೆ ಸಂಚರಿಸುತ್ತಾರೆ. ಈ ಪವಿತ್ರ ಸಮಯದಲ್ಲಿ ನಿಮ್ಮ ನಿದ್ದೆ ಭಗ್ನವಾಗಲು ನಾಲ್ಕು ಆಳವಾದ ಕಾರಣಗಳಿವೆ. ಸ್ನೇಹಿತರೆ, ಮೊದಲನೆಯ ಕಾರಣವಾಗಿ ನಿಮ್ಮ ಆಧ್ಯಾತ್ಮಿಕ ಜಾಗೃತಿಯ ಸಮಯ. ವಿಶ್ವದ ದೈವಿಕ ಶಕ್ತಿಗಳು ನಿಮ್ಮೊಂದಿಗೆ ನೇರವಾಗಿ ಸಂಪರ್ಕ ಸಾಧಿಸಲು ಬಯಸುತ್ತಿವೆ. ನಿಮ್ಮ ಆತ್ಮವು ಜಾಗೃತಗೊಳ್ಳುವ ಹಂತಕ್ಕೆ ಬಂದಿದೆ. ಕೋಟ್ಯಾಂತರ ಜನರಲ್ಲಿ ಆ ದೈವಿಕ ಶಕ್ತಿಗಳು ನಿಮ್ಮನ್ನ ಆರಿಸಿವೆ. ನಿಮ್ಮನ್ನ ನಿದ್ದೆಯಿಂದ ಎಬ್ಬಿಸಲು ಆ ಶಕ್ತಿಗಳು ನಿಮ್ಮ ದೇಹದಲ್ಲಿ ಮೂತ್ರ ವಿಸರ್ಜನೆಯ ಕೋರಿಕೆಯನ್ನ ಒಂದು ಅಲಾರಾಂ ರೀತಿ ಬಳಸಿಕೊಳ್ಳುತ್ತಿದೆ. ಇದು ಒಂದು ದೈವಿಕ ಅಲಾರಾಂ. ಎದ್ದೇಳು, ನಾನು ನಿನ್ನೊಂದಿಗೆ ಮಾತನಾಡಬೇಕು ಎಂದು ವಿಶ್ವವೇ ನಿಮಗೆ ಹೇಳುತ್ತಿದೆ. ಎರಡನೆಯ ಕಾರಣವಾಗಿ ನಿಮ್ಮ ಪೂರ್ವಜರ ಅಂದರೆ ಪಿತೃಗಳ ಕರೆ. brahma muhurta ದ ಸಮಯದಲ್ಲಿ ಸ್ಥೂಲ ಲೋಕ ಮತ್ತು ಸೂಕ್ಷ್ಮ ಲೋಕದ ನಡುವಿನ ತೆರೆ ಬಹಳ ತೆಳವಾಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಗತಿಸಿದ ಪೂರ್ವಜರು ಅಥವಾ ಪಿತೃದೇವತೆಗಳು ನಿಮ್ಮೊಂದಿಗೆ ಸುಲಭವಾಗಿ ಸಂಪರ್ಕ ಸಾಧಿಸಬಹುದು. ಅವರು ನಿಮಗೆ ಆಶೀರ್ವಾದ ಮಾಡಲು, ಮುಂಬರುವ ಅಪಾಯದ ಬಗ್ಗೆ ಎಚ್ಚರಿಸಲು ಅಥವಾ ತಮ್ಮ ಮೋಕ್ಷಕ್ಕಾಗಿ ನಿಮ್ಮಲ್ಲಿ ಪ್ರಾರ್ಥನೆಯನ್ನ ಕೋರಲು ಬರುತ್ತಿರಬಹುದು. ನೀವು ಎದ್ದಾಗ ಅವರು ನಿಮ್ಮ ಅತ್ಯಂತ ಸಮೀಪದಲ್ಲಿರುತ್ತಾರೆ.
ಮೂರನೆಯ ಕಾರಣವಾಗಿ ನಿಮ್ಮ ಇಷ್ಟ ದೇವತೆಯ ಆಹ್ವಾನ. ಜೀವನದ ಜಂಜಾಟದಲ್ಲಿ ನೀವು ನಿಮ್ಮ ಇಷ್ಟ ದೈವವನ್ನ ಮರೆತಿರಬಹುದು, ಆದರೆ ಆ ದೈವವು ನಿಮ್ಮನ್ನ ಮರೆತಿಲ್ಲ. ಈ ಸಮಯದಲ್ಲಿ ನಿಮಗೆ ಎಚ್ಚರವಾಗುತ್ತಿದೆ ಎಂದರೆ ನಿಮ್ಮ ಇಷ್ಟ ದೈವವು ನಾನು ಇಲ್ಲೇ ಇದ್ದೇನೆ, ನನಗಾಗಿ ಸ್ವಲ್ಪ ಸಮಯ ಮೀಸಲಿಡು, ನಿನ್ನ ಮನದ ಮಾತುಗಳನ್ನ ನನ್ನ ಬಳಿ ಹೇಳಿಕೋ ಎಂದು ನಿಮಗೆ ನೆನಪಿಸುತ್ತದೆ. ಈ ಸಮಯದಲ್ಲಿ ಮಾಡುವ ಒಂದು ಪ್ರಾರ್ಥನೆ ಹಗಲು ಹೊತ್ತಿನಲ್ಲಿ ಮಾಡುವ ನೂರು ಪೂಜೆಗಳಿಗೆ ಸಮವಾಗಿರುತ್ತದೆ. ನಾಲ್ಕನೆಯ ಕಾರಣವಾಗಿ ನಿಮ್ಮ ಶರೀರ ಮತ್ತು ವಿಶ್ವದ ಅನುಸಂಧಾನ. ಆಯುರ್ವೇದದ ಪ್ರಕಾರ ಮುಂಜಾನೆ ಎರಡರಿಂದ ಆರು ಗಂಟೆಯ ಒಳಗಿನ ಸಮಯ ವಾತಾದೋಷದ ಪ್ರಭಾವವಾಗಿರುತ್ತದೆ. ವಾತಾದ ಮುಖ್ಯ ಕಾರ್ಯವೇ ಚಲನೆ. brahma muhurta ದಲ್ಲಿ ವಿಶ್ವದ ಶಕ್ತಿ ಜಾಗೃತವಾದಾಗ ಅದು ನಿಮ್ಮ ದೇಹದ ಶಕ್ತಿಯನ್ನ ಜಾಗೃತಗೊಳಿಸುತ್ತದೆ. ಇದರಿಂದ ವಾತವು ಸಕ್ರಿಯಗೊಂಡು ದೇಹದಿಂದ ಮಲಮೂತ್ರ ವಿಸರ್ಜನೆಯ ಪ್ರಕ್ರಿಯೆಗೆ ಚಾಲನೆ ನೀಡುತ್ತದೆ. ಇದು ನಿಮ್ಮ ಶರೀರವು ವಿಶ್ವದ ಗಡಿಯಾರದೊಂದಿಗೆ ಸಂಪೂರ್ಣವಾಗಿ ಅನುಸಂಧಾನಗೊಂಡಿದೆ ಎಂಬುದರ ಸಂಕೇತವಾಗಿರುತ್ತದೆ. ಹಾಗಾದರೆ ಈ ಸಂಕೇತವನ್ನ ಅರ್ಥ ಮಾಡಿಕೊಂಡು ನಾವೇನು ಮಾಡಬೇಕು? ಮುಂದಿನ ಬಾರಿ ನಿಮಗೆ ಮೂರರಿಂದ ಐದು ಗಂಟೆಯ ನಡುವೆ ಎಚ್ಚರವಾದಾಗ ಅದನ್ನ ಶಾಪವೆಂದು ಭಾವಿಸಬೇಡಿ, ಅದೊಂದು ವರವೆಂದು ಸ್ವೀಕರಿಸಿ. ತಕ್ಷಣ ಮತ್ತೆ ಮಲಗಬೇಡಿ. ಎದ್ದು ಶೌಚಾಲಯಕ್ಕೆ ಹೋಗಿ ಬಂದ ನಂತರ ತಣ್ಣೀರಿನಿಂದ ಕೈಕಾಲು ಮುಖ ತೊಳೆದುಕೊಳ್ಳಿ. ಇದು ನಿಮ್ಮ ನಿದ್ದೆಯನ್ನ ಸಂಪೂರ್ಣವಾಗಿ ಹೋಗಲಾಡಿಸುತ್ತದೆ. ಕೆಲವು ನಿಮಿಷ ಶಾಂತವಾಗಿ ಕುಳಿತುಕೊಳ್ಳಿ. ಹಾಸಿಗೆಯ ಮೇಲೆ ಅಥವಾ ನೆಲದ ಮೇಲೆ ಬೆನ್ನು ನೇರವಾಗಿರಿಸಿ ಐದರಿಂದ ಹತ್ತು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಕುಳಿತುಕೊಳ್ಳಿ. ಉಸಿರಾಟದ ಮೇಲೆ ಗಮನ ಹರಿಸಿ. ಆಳವಾಗಿ ಉಸಿರನ್ನ ಒಳಗೆ ತೆಗೆದುಕೊಂಡು ನಿಧಾನವಾಗಿ ಹೊರಗೆ ಬಿಡಿ. ನೀವು ತೆಗೆದುಕೊಳ್ಳುತ್ತಿರುವಾಗ ಗಾಳಿ ಸಾಮಾನ್ಯವಾದುದಲ್ಲ, ಅದು brahma muhurta ದೈವಿಕ ಶಕ್ತಿ ಎಂದು ಭಾವಿಸಿಕೊಳ್ಳಿ. ಧ್ಯಾನ ಅಥವಾ ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿಗೆ ಯಾವ ಯೋಚನೆಗಳು ಬಂದರೂ ಬರಲಿ, ಅವುಗಳನ್ನ ಗಮನಿಸಿ ಅಥವಾ ನಿಮ್ಮ ಇಷ್ಟದ ದೈವವನ್ನ ಸ್ಮರಿಸಿ, ಇಲ್ಲವೇ ಓಂಕಾರವನ್ನ ನಿಧಾನವಾಗಿ ಜಪಿಸಿ. ಸ್ನೇಹಿತರೆ, ವಿಶ್ವವು ಪ್ರತಿದಿನ ನಿಮಗೆ ಈ ಅದ್ಭುತ ಅವಕಾಶವನ್ನ ನೀಡುತ್ತಿದೆ. ದೈವಿಕ ಶಕ್ತಿಯು ಪ್ರತಿ ಮುಂಜಾನೆ ನಿಮ್ಮ ಬಾಗಿಲನ್ನ ತಟ್ಟುತ್ತಿದೆ. ಇನ್ನು ಮುಂದೆ ಅದನ್ನ ನಿರ್ಲಕ್ಷಿಸಬೇಡಿ. ಈ ಪವಿತ್ರ ಸಮಯವನ್ನ ಬಳಸಿಕೊಳ್ಳಿ. ಕೆಲವೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುವ ಸಕಾರಾತ್ಮಕ ಬದಲಾವಣೆಯನ್ನ ನೀವೇ ಗಮನಿಸುತ್ತೀರಿ. ನಿಮ್ಮ ಮುಖದಲ್ಲಿ ಹೊಸ ತೇಜಸ್ಸು, ಮನಸ್ಸಿನಲ್ಲಿ ಶಾಂತಿ ಮತ್ತು ನಿರ್ಧಾರಗಳಲ್ಲಿ ಸ್ಪಷ್ಟತೆ ಮೂಡುತ್ತದೆ. ಈ ರಹಸ್ಯವನ್ನ ನೀವು ಅರ್ಥ ಮಾಡಿಕೊಂಡಿದ್ದೀರಿ. ಹಾಗಾದರೆ ವಿಶ್ವಕ್ಕೆ ಕೃತಜ್ಞತೆ ಸಲ್ಲಿಸಲು ಕಮೆಂಟ್ ಬಾಕ್ಸ್ ನಲ್ಲಿ thank you universe ಎಂದು ಬರೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಈ ರಹಸ್ಯವನ್ನ ತಿಳಿಸಲು ಅವರೊಂದಿಗೆ ಶೇರ್ ಮಾಡಿ ಮತ್ತು ಖಡಕ್ ಸ್ಟೋರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನ ಮರೆಯಲೇಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸ್ನೇಹಿತರೆ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.